Welcome to my channel. ನಮಸ್ತೆ ಎಲ್ಲರಿಗೂ. ಭೋಗನಂದೀಶ್ವರ ದೇವಾಲಯದಲ್ಲಿರುವಂತಹ ಉಬ್ಬು ಚಿತ್ರಗಳಲ್ಲಿ ಕೆಲವು ಚಿತ್ರಗಳು ನೃತ್ಯ ಮಾಡುವಂತಹ ಭಂಗಿಯಲ್ಲಿವೆ. ಇನ್ನು ಕೆಲವು ಚಿತ್ರಗಳು ಸ್ವಾಗತವನ್ನು ಕೋರುತ್ತಿದ್ದರೆ, ಕೆಲವು ಸಾಧು ಸಂತರ ಉಬ್ಬು ಚಿತ್ರಗಳನ್ನು ನೋಡಬಹುದು. ಉಳಿದಂತೆ ದೇವತೆಗಳು ಆದಂತಹ ಶಿವ ನಟರಾಜನ ಭಂಗಿಯಲ್ಲಿ ಹಾಗೂ ಪಾರ್ವತಿಯು ಮಹಿಷಮರ್ದಿನಿಯ ರೂಪದಲ್ಲಿ, ಆಂಜನೇಯ ಅಗ್ನಿದೇವನನ್ನು ಸಹ ನೋಡಬಹುದು. ಇಲ್ಲಿನ ಕೆಲವು ಸ್ತ್ರೀ ಶಿಲ್ಪಗಳು ಶೃಂಗಾರ ಮಾಡಿಕೊಳ್ಳುತ್ತಿರುವ ಭಂಗಿಯಲ್ಲಿ ಇವೆ. ಕೆಲವು ಪುರುಷ ಶಿಲ್ಪಗಳು ಸಂಗೀತ ವಾದ್ಯಗಳನ್ನು ನುಡಿಸುತ್ತಿರುವ ಹಾಗೆ ಗೋಚರಿಸುತ್ತವೆ. ಉಳಿದಂತೆ ನಂದಿ ವಿಗ್ರಹಗಳನ್ನು ಯಥೇಚ್ಛವಾಗಿ ನೋಡಬಹುದು. ಹಾಗೂ ಬ್ರಹ್ಮ, ವಿಷ್ಣು, ಮಹೇಶ್ವರ, ಮಹಾಗಣಪತಿ, ಆನೆ, ಇತರ ಶಿಲ್ಪಗಳನ್ನು ನೋಡಬಹುದು. ಸಾಲಂಕೃತಗೊಂಡಿರುವ ಮಹರ್ಷಿಗಳ ಉಬ್ಬು ಚಿತ್ರಗಳು ಇಲ್ಲಿ ಇವೆ. ಹೊರಗೆ ಪುಷ್ಕರಣಿ ಇದ್ದರೆ ಒಳಗಡೆ ಒಂದು ಬಾವಿಯನ್ನು ನೋಡಬಹುದು. ಇಲ್ಲಿನ ಅದ್ಭುತವಾದ ಚಿತ್ರವೆಂದರೆ ಅದು ಕಲ್ಲಿನ ಛತ್ರಿ. ಇದನ್ನು ನಾವು ಸಾಮಾನ್ಯವಾಗಿ ಎಲ್ಲಿಯೂ ಕೂಡ ನೋಡಿರಲಾರೆವು. ಇದು ನೋಡುವುದಕ್ಕೆ ಕಲ್ಲಿನ ಛತ್ರಿಯ ರೀತಿಯಲ್ಲೇ ಕಾಣುತ್ತದೆ. ಅದರ ಸುತ್ತಲೂ ಬಳ್ಳಿಯ ಆಕಾರದಲ್ಲಿ ಕೆತ್ತನೆಯು ವಿನ್ಯಾಸಗೊಂಡಿದೆ. ಎಷ್ಟೇ ಆಯಾಸಗೊಂಡಿದ್ದರೂ ಸಹ ಈ ದೇವಾಲಯಕ್ಕೆ ಕಾಲಿಟ್ಟ ತಕ್ಷಣವೇ ದೇವದೂತ ನಂದೀಶ್ವರನ ನಿವಾಸಕ್ಕೆ ಬಂದ ಅನುಭವವು ನಮಗುಂಟಾಗುವುದು. ಪುಣ್ಯಭೂಮಿಯಲ್ಲಿ ಪುಣ್ಯ ದೇಗುಲ, ಪುಣ್ಯ ದೇಗುಲದಲ್ಲಿ ಪರಮಾತ್ಮನ ಸಾನ್ನಿಧ್ಯ. ಪ್ರತಿ ಕಾಲಕಾಲಕ್ಕೂ ಈಶ್ವರನು ಮಂಗಳಾರತಿ, ಪೂಜೆ, ಪುನಸ್ಕಾರವನ್ನು ನೆರವೇರಿಸಿಕೊಳ್ಳುತ್ತಾನೆ. ಶಿವಲಿಂಗವು ಬೃಹದಾಕಾರವಾಗಿ ಕಾಣುತ್ತದೆ. ಕೆಲವು ಬಾರಿ ಈಶ್ವರನು ಶ್ವೇತವರ್ಣಮಯವಾದರೆ ಕೆಲವು ಬಾರಿ ಕಪ್ಪು ವರ್ಣಮಯವಾಗಿ ಕಾಣುತ್ತಾನೆ.
ಇಲ್ಲಿನ ಅಲಂಕಾರಿಕ ಶಿಲ್ಪಗಳ ಮುಖದ ಮೇಲಿನ ನಗುವನ್ನು ಮರೆಯುವುದಕ್ಕೆ ಆಗುವುದೇ ಇಲ್ಲ. ಶಿಲ್ಪಗಳ ಮುಖ ಮೇಲಿನ ನಗು ಮಂದಸ್ಮಿತವಾದ ನಗು. ಸೌಂದರ್ಯ ಎಂದರೆ ಏನು? ಸೌಂದರ್ಯ ಎಂದರೆ ಇದೇನಾ? ಹೌದು, ಸೌಂದರ್ಯ ಎಂದರೆ ಇದೆ. ಪ್ರತಿ ಕಲ್ಲಿನ ಮೇಲೆ, ಪ್ರತಿ ಶಿಲ್ಪಗಳಲ್ಲಿ ಅರಳುವಂತಹ ಚಿತ್ತಾರಗಳು. ಇಲ್ಲಿನ ನಂದಿ ಮಂಟಪದಲ್ಲಿ, ಮಂಟಪದ ಕಂಬಗಳಲ್ಲಿ ಶಾಸನಗಳನ್ನು ಬರೆಸಲಾಗಿದೆ. ಮತ್ತು ದೇವಾಲಯದ ಗರ್ಭಗುಡಿಗೆ ಒಳ ಪ್ರವೇಶಿಸುವಾಗ ಅಲ್ಲಿಯೂ ಸಹ ಎರಡು ಸಾಲುಗಳನ್ನು ನೆಲದ ಮೇಲ್ಗಡೆ ಕಾಣಬಹುದು. ಅದರ ಜೊತೆಗೆ ಮುಖ್ಯವಾದ ವ್ಯಕ್ತಿಯ ಅಥವಾ ರಾಜನ ಚಿತ್ರವನ್ನು ಸಾಷ್ಟಾಂಗ ರೀತಿಯ ಭಂಗಿಯಲ್ಲಿ ನೋಡುತ್ತೇವೆ. ಇನ್ನೊಂದು ರೀತಿಯಲ್ಲಿ ಈ ಮಾರ್ಗದರ್ಶನವು ಒಳಗಡೆ ಬರುವಾಗ ನಮಸ್ಕರಿಸಿ ಬರಬೇಕೆನ್ನುವ ಸೂಚನೆಯನ್ನು ಸಹ ನೀಡುತ್ತದೆ ಮುಂದಿನ ಪೀಳಿಗೆಗೆ. ಶಿಲ್ಪಗಳಲ್ಲಿ ಒಬ್ಬ ಸೇವಕಿ ಗಿಳಿಯನ್ನು ಹಿಡಿದುಕೊಂಡಿರುವಂತೆ ಆಕೆಯ ವಸ್ತ್ರವು ಹಾಗೂ ಆಭರಣವನ್ನು ಸ್ಪಷ್ಟವಾಗಿ ನೋಡಬಹುದು ಮತ್ತು ಕೇಶ ಶೃಂಗಾರವನ್ನು ಸಹ. ಶಂಖವನ್ನು ಊದುತ್ತಿರುವ ಶಿಲಾವಿನ್ಯಾಸ. ತಬಲವನ್ನು ನುಡಿಸುತ್ತಿರುವ ಪುರುಷ ಶಿಲ್ಪಗಳು. ಒಬ್ಬ ಸೇವಕಿ ಕಳಶವನ್ನು ಹಿಡಿದು ನಿಂತಿರುವ ಭಂಗಿಯಲ್ಲಿ ನೋಡಬಹುದು. ಮೇಲಿನದ್ದು ತೆಂಗಿನಕಾಯಿಯಾದರೆ ಕೆಳಗಡೆ ಇರುವಂತಹದು ಕುಂಭ. ಇದು ಕಳಶ ಎಂದು ಕರೆಯಲಾಗುತ್ತದೆ. ನವಿಲು, ಗಿಳಿ ಪಕ್ಷಿಗಳನ್ನು ಸಹ ನೋಡಬಹುದು. ಸಾಲಂಕೃತಗೊಂಡಿರುವ ಆನೆಗಳ ಉಬ್ಬು ಚಿತ್ರಗಳು ಇಲ್ಲಿ ಕಾಣಸಿಗುತ್ತವೆ. ಜೊತೆಗೆ ಹೆಚ್ಚು ನಂದಿಯ ಉಬ್ಬು ಚಿತ್ರಗಳು ಸಹ ಇವೆ. ಅಂದ ಕಾರಣ ಇಲ್ಲಿ ಹೆಚ್ಚು ಈ ದೇವಸ್ಥಾನದ ಸೇವೆಗೆ ಆನೆಗಳು ಹಾಗೂ ವೃಷಭಗಳನ್ನು ಬಳಸಿಕೊಂಡಿರುವುದಾಗಿ ತಿಳಿಯುತ್ತದೆ.
ಇದಾಗಿತ್ತು ಶ್ರೀ ಭೋಗನಂದೀಶ್ವರ ದೇವಾಲಯ ವೈಭವದ ಕತೆ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thanks for watching.